ರೀ, ತರಕಾರಿ ತಗೊಂಡು ಬನ್ನಿ ಅಂತ ಹೇಳಿಲ್ವಾ? ಇನ್ನೂ ಇಲ್ಲೇ ಕೂತಿದ್ದೀರಲ್ಲ.
ಒಂದು 10 ನಿಮಿಷ ಕಣೆ, ಹೋಗ್ತೀನಿ.
ಅಯ್ಯ, ಹೇಳಿದ ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ ನೀವು. ಆಯ್ತೇನೆ ಅಡುಗೆ ಅಂತ ಮಾತ್ರ ಬಂದ್ಬಿಡ್ತೀರಾ.
ಅಯ್ಯೋ ಅಯ್ಯೋ, ಹೋಗ್ತೀನಿ ಅಂತ ಹೇಳ್ತಿದ್ದೀನಿ ತಾನೆ, ಯಾಕೆ ಹಾಗೆ ಬೊಗಳ್ತೀಯ ನಾಯಿ ಥರ?
ಏನು, ನಾಯಿ ಥರನಾ? ಅಯ್ಯಪ್ಪ, ನನಗೆ ನಾಯಿ ಅಂದರೆ ಭಯ.
ಸರಿ, ಅದೇನು ಕೆಲಸ ನೋಡಿ ಹೋಗು, ನಾನು ತರಕಾರಿ ತೊಗೊಂಡು ಬರ್ತೀನಿ. ಓ, ಏನೋ ಶೇಖರ, ಎಲ್ಲ ಹೊರಟೆ? ನಾನಾ ತರಕಾರಿ ತರಕ್ಕೆ ಹೋಗ್ತಾ ಇದ್ದೀನಿ. ಏನು, ನೀನು ತರಕಾರಿ ತರಕ್ಕೆ ಹೋಗ್ತಿದ್ಯಾ? ಯಾಕೆ, ನಿನ್ನ ಹೆಂಡತಿ ತೊಗೊಂಬರಲ್ವಾ? ನಮ್ಮ ಮನೇಲಿ ನಾನು ಇದನ್ನೆಲ್ಲ ಮಾಡಲ್ಲ. ದುಡ್ಡು ತಂದು ಕೊಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ನಿನ್ನ ಜವಾಬ್ದಾರಿ ಅಂತ ಹೇಳಿದ್ದೀನಿ. ಅಷ್ಟರ ಮಟ್ಟಿಗೆ ಇಟ್ಕೊಂಡಿದ್ದೀನಿ ಹೆಂಡ್ತಿನ ನಾನು. ನನಗವಳು ಎಷ್ಟು ಹೆದರ್ತಾಳೆ ಗೊತ್ತಾ? ಹೌದೇನೋ, ಮುಂದಿನ ಜನ್ಮದಲ್ಲಾದರೂ ನಾನು ನಾಯಿಯಾಗಿ ಹುಟ್ಟಬೇಕು. ಅದ್ಯಾಕೋ ಶೇಖರ ಹಾಗೆ ಹೇಳ್ತಿದ್ಯಾ? ಯಾಕಂದರೆ ನನ್ನ ಹೆಂಡತಿ ನಾಯಿಗೆ ಮಾತ್ರ ಹೆದರೋದು, ಅದಕ್ಕೆ.